ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ನೋಡ್ರಿಪ್ಪ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ. ಇವಾಗ ನೋಡ್ರಿಪ್ಪ, ನಾವು ಚಾಚರ್ ಮನೆಗೆ ಹೋಗಿದ್ರು. ಅಲ್ಲಿಂದ ಬಂದಮೇಲೆ ಅನ್ನ ಅದು ಇತ್ತರಿಪ್ಪ. ಏನು ಮಾಡ್ಬೇಕು, ಸಾರು ಅದು ಏನು ಮಾಡಿದ್ದೆ ಇಲ್ರಿ, ಅದು ಅನ್ನ ಒಂದೇ ಇತ್ತು ರೀ. ಹಾಗಾಗಿ ಸ್ವಲ್ಪ ಸಾರು ಅದೇನೋ ಮಾಡಿದ್ರೆ ಆತಂತೆ ಅಲ್ಲಿಂದ ಲಘುನ ಬಂದೀವಿ ರೀ. ಆಮೇಲೆ ದೋಸೆ ಇಟ್ಟಿತ್ತು ಇವತ್ತು ದೋಸೆ ಮಾಡಿದ್ವಲ್ಲ ರೀ. ಈಗ ಥಂಡಿಗೆ ಏನಾದ್ರು ಕೆಡಂಗಿಲ್ಲ ಏನೆಲ್ಲ, ಹುಳಿನೂ ಆಗಿದ್ದಿಲ್ಲ ರೀ, ಭಾಳ ಚಲೋ ಐತ್ರಿ. ಅದಕ್ಕೆ ಅದನ್ನ ಹಿಟ್ಟು ಏನು ಮಾಡಿದೆ ಅಂತ ಹೇಳಿದ್ರೆ ಉತ್ತಪ್ಪ ಮಾಡಿಬಿಟ್ಟಾರೆ. ಅದ್ರೊಳಗನ್ನ ಕರಿಬೇವು, ಕೊತ್ತಂಬರಿ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿ ಮಸ್ತ್ ಉತ್ತಪ್ಪ ಮಾಡಿದಾರೆ ಈಗ. ಮತ್ತು ಚಾಚಿ ಪಚಡಿ ಕೊಟ್ಟು ಕಳ್ಸಿದ್ರಿ. ಅದನ್ನು ಹಚ್ಕೊಂಡು ಈಗ ಊಟ ಮಾಡತ್ತೀವಿ ನೋಡ್ರಿ ನಾವು.
The next morning.
ಈಗ ನೋಡ್ರಿ ಫ್ರೆಂಡ್ಸ್, ನಾವು ಎಲ್ಲಿ ಬಂದಿದ್ದಪ್ಪ ಅಂತ ಹೇಳಿದ್ರೆ ಸಾನಿಯಾರ ಸ್ಕೂಲಿಗೆ ಬಂದಿದ್ದೀವಿ ರೀ. ಸಾನಿಯಾಗ ಸ್ವಲ್ಪ ಇದು ಹೇಳ್ಬೇಕಾಗಿತ್ತು ರೀ. ಆಕೆ ಡ್ರೆಸ್ ಇವತ್ತು ಬುಧವಾರ ಡ್ರೆಸ್ ಇದ್ವಲ್ರಿ, ಅವು ಒಗೆದು ಹಾಕಿದ್ದೆ, ಆರೇ ಇದ್ದಿದ್ದಿಲ್ಲ ರೀ ಅವು. ಹಾಗಾಗಿ ಆಕೆ ದಿನ ಹಾಕೊಂಬರೋ ಡ್ರೆಸ್ ಹಾಕೊಂಡಿದ್ಲ ರೀ. ಅದಕ್ಕೆ ಸರ್ ಬೈತಾರ ಮಮ್ಮಿ, ನೀ ಹೇಳಿ ಬರೋ ಬಾ ಅಂದ್ರಿ. ಹಾಗಾಗಿ ಬರ್ತೀನಿ ನಡಿವ ಅಂತಂದು ಹೇಳಿ ಈಗ ಸರ್ಗೆ ಹೇಳಿದಾರೆ, ಇರಲಿ ತಗೋರಿ ಅಂತ ಹೇಳಿದ್ರಿ. ಈಗ ಆಕೆ ಕ್ಲಾಸಿಗೆ ಹೋದ್ಲ ರೀ. ಈಗ ತಮ್ಮನ್ನ ಬಿಟ್ಟು ಮನೆಗೆ ಹೋಗೋಣ್ರಿ ಇವಾಗ. ನೋಡ್ರಿ, ಒಂದೆರಡು ದಿನ ಬಿಸಿಲು ಬಿದ್ದೈತಿ, ಎಲ್ಲ ಆರ್ಬಿಟ್ಟತ್ತೆ. ಮತ್ತು ಕಿಚ್ಚಡ ಕಿಚ್ಚಡ. ಈಗ ತಮ್ಮನ್ನ ಅಂತ ಈಗ ಹೋಗಿ ಕ್ಲಾಸ್ ರೂಮ್ನಾಗ ಬ್ಯಾಗ್ ಇಟ್ಟು ಬಂದಾಳ್ರಿ. ಅಂದ್ರೆ ಈಕಿದು ಏನು ಪ್ಲ್ಯಾನ್ ಇತ್ತಪ್ಪ ಅಂತ ಹೇಳಿದ್ರೆ, ಸಾನ್ಯಾಗ ಏನಾದ್ರ ಡ್ರೆಸ್ ಹಾಕೊಂಬ ಅಂತೇಳಿ ಮನೆಗೆ ವಾಪಸ್ ಕಳ್ಸಿನಂದ್ರೆ ಈಕಿನ ಆಕಿ ಜೋಡಿ ವಾಪಸ್ ಹೋದ್ರ ಅಂತೇಳಿ ಇಲ್ಲಿ ಮಠ ಬಂದಳ್ರಿ ಈಕಿ. ತಿರುಗಿಸ್ಬೇಡ ನಾ ಒಂದು ಸೈಡ್ ಎತ್ತಾಗ ಬಂದೆ ಅಂದ್ರೆ ಅಷ್ಟೊತ್ತಿಗೆ. ನೋಡ್ರಿ, ನಮ್ಮ ಭಾಳ ದಿನಕ್ಕೆ ಇಲ್ಲಿ ಸಾಯಿನಗರದಾಗ ಬಸ್ ಕಾಣತೈತ್ರಿ. ಯಾಕಂದ್ರೆ ಇಲ್ಲಿಂತ್ರ ಇಲ್ಲೇ ತಿರುಗಿಸ್ಕೊಂಡು ಹೋಗ್ಬಿಡ್ತಾರೆ. ಹಿಂಗೆ ಗೊತ್ತಿದ್ದವ್ರು ಇದ್ರಪ್ಪ ಅಂತಂದು ಹೇಳಿದ್ರೆ ಹೊಸ್ದಾಗ್ ಬಂದವ್ರು ಅಷ್ಟೇ ಆ ಕಡೆಂತ್ರ ಹಂಗೆ ಹೋಗ್ತಾರೆ. ಈ ಕಡೆ ಸಾಯಿನಗರ ಅದು ಬಂದವ್ರು ಇಲ್ಲಿ ಇಳಿಸಿ ಹಂಗೆ ತಿರುಗಿಸ್ಕೊಂಡು ಹೋಗ್ಬಿಡ್ತಾರೆ. ಸೊ ನೋಡ್ರಿ ಫ್ರೆಂಡ್ಸ್, ನಾವಂತ್ರ ಇವಾಗ ಚಾಚಿಯವ್ರ ಮನೆಗಿಂತ ಈಗ ನಮ್ಮ ಮನೆಗೆ ಬಂದು ಭಾಳ ತಾತ್ರಿ. ಬೆಳಗ್ಗೆನ ನಾನು ಇಲ್ಲೇ ಅನ್ನ ಸಾರೆಲ್ಲ ಮಾಡೇ ಇಟ್ಟು ಹೋಗಿದ್ದೆ ರೀ. ಈಗ ಬಂದ ತಕ್ಷಣ ಸಾರು ಬಿಸಿ ಮಾಡಿದೆ ರೀ. ಆಮೇಲೆ ಇಲ್ಲಿ ಹಾಲು ಬಿಸಿ ಇಟ್ಟತ್ರಿ. ಆಮೇಲೆ ಇವತ್ತು ರೊಟ್ಟಿ ಪಂಚಮಿ ಅಲ್ರಿ. ನಮ್ಮ ಮನೆ ಮಾಲಕ್ರಮ್ಮರ ಮಡ್ಕೆ ಕಾಳು ಪಲ್ಯ, ಶೇಂಗಾ ಚಟ್ನಿ, ಆಮೇಲೆ ಅಲಸಂದೆ ಕಾಳು ಪಲ್ಯ, ಚೌಳಿಕಾಯಿ ಪಲ್ಯ, ಇದು ಸೌತೆಕಾಯಿ ಪಲ್ಯ, ರೊಟ್ಟಿ ಕೊಟ್ಟಿದ್ದೆ ರೀ. ಈಗ ಊಟ ಮಾಡೋಣ್ರಿ.
ರೊಟ್ಟಿ ಎಲ್ಲಿ ಕೊಟ್ಟಾರ ಮಮ್ಮಿ?
ಅಲ್ಲಿ ಪಪ್ಪ ಕೊಟ್ಟು ಬಂದೆ ನಾನು.
ಹೈ.
ಅಲ್ಲಿ ಇಟ್ಟು ಬಂದೆ ನೋಡ್ಬೇಕಂದ್ ನೋಡು. ಮತ್ತು ಪಲ್ಯ ಅಷ್ಟು ಹಚ್ಚಿ ಕೊಡ್ತಾರ ನಿನಗೆ?
ಮಮ್ಮಿ, ನಂದು ನಾಳೆ ಸುಟ್ಟಿ ಐತಿ ಪಂಚಮಿಗೆ.
ನೀನು ಅದನ್ನ ನೋಡ್ತಿರ್ತಿ ತಗೋ. ನಿಮ್ಮದು ಸಾನಿಯಾ ಐತನ?
ನಮ್ದೈತಿ.
ನಮ್ದಿಲ್ವಾ? ನಮ್ದ ಪಂಚಮಿಗೆ ಇದು ಮಾಡ್ತಾರಲ್ಲ ರೊಟ್ಟಿ, ಅದಕ್ಕೆ ಸುಟ್ಟಿ ಗೊತ್ತೈತಿ.
ಹ್ಞೂ ಹ್ಞೂ ಪಂಚಮಿ ರೊಟ್ಟಿ ಮಾಡ್ತಾರಲ್ಲ, ಅದಕ್ಕೆ ಸುಟ್ಟಿ ಕೊಡ್ತಾರನ?
ರೊಟ್ಟಿ ಮಾಡ್ತಾರಲ್ಲ ಅದಕ್ಕೆ.
ಹ್ಞೂ ಚಕ್ಲಿ ಚಲೋ ಆಗ್ಯಾವಲ್ಲ ಪುಪ್ಪರ?
ಈಕಿ ಇಷ್ಟು
ಅವ್ವ ನಿಲ್ಲ, ಈಕಿನ ಜೊತೆ ಇದಕ್ ಹೋಗ್ಯಾನ ಕಂಪ್ಯೂಟರ್ ಕ್ಲಾಸಿಗೆ. ಅದು ಲಿಫ್ಟ್ ಒಳಗ್ ಕರ್ಕೊಂಡು ಹೋಗಲ್ಲ ಆಕಿ ಡಗ್ ಅಂತತಿ.
ಹ್ಞೂ
ಅದು ಹೆಂಗ್ ಹೋಗತ್ತನ ಗೊತ್ತಾಯ್ತದಿಲ್ಲ. ನಾ ಹಿಂಗ ಇದು ಮಾಡ್ತೇವಲ್ಲ, ಹಿಂಗ ಆಕತಿ.
ಹ್ಞೂ ಹಗರ್ ಹಗರ್ ಕಣ್ಣ
ಈಕಿ ಇಷ್ಟು ನೋಡಿ, ಈಕಿ ಇಷ್ಟು ಮತ್ತೆ ಇಷ್ಟು ಮಾಡಿ ಹೇಳಾಕಿ.
ಕಣ್ಣು ನೋಡಿ ಹೆದರಿಕೆ ಬರಾಕತ್ತ ನನಗಂಕರ್ ನಿನ್ ಕಣ್ಣು ನೋಡಿ. ಚಕ್ಲಿ ಚಲೋ ಆಗ್ಯಾವಲ್ಲ?
ನಾಗವಲ್ಲಿ ಕನ್ನದ ಅದಕ್ಕೆ
ಉಂಡೆ ಚಲೋ ಆಗ್ಯಾವಲ್ಲ ಸಾನಿಯಾ, ಮಸ್ತ್ ಆಗ್ಯಾವಲ್ಲ ಶೇಂಗಾ ಉಂಡೆ, ಭಾಳ ಸೂಪರ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ್ ಶೇಂಗಾ ಉಂಡೆ ಅಂಕರ ನೋಡ್ತಾ. ಅಲ್ಲಿ ಮತ್ತು ದಾದಿಮಾರು ಬಂದಿದ್ದು ಸಾನಿಯಾ ಪುಪ್ಪೋರ್ ಮನೆಗೆ ಮಧ್ಯಾಹ್ನ. ದಾದಿಮ್ಮ ಬಂದು ದಾದಿಮ್ಮ ಮತ್ತು ಜೈರಾಪ ಉಂಡೆ ಟೇಸ್ಟ್ ಮಾಡಿ ದಾದಿಮ್ಮ ಒಂದು ಹಾಡು ಹೇಳಿ ಹೋದ್ರು. ಮತ್ತೆ ಉಂಡೆ ಭಾಳ ಟೇಸ್ಟ್ ಆಗ್ಯಾವ ಅಂತ ದಾದಿಮ್ಮ ಅಂದ್ರೆ ಭಾಳ ಚಲೋ ಆಗ್ಯಾವ ಅಂತ ಹೇಳಿ ಮತ್ತು ದಾದಿಮಾರಿಗೆ ಸ್ವಲ್ಪ ಕೊಟ್ಟು ಕಳಿಸಿದೆ.
ಅದ್ರೊಳಗೆ ಇರ್ಬಿನೂ ಆತ.
ಆಮೇಲೆ ಪುಪ್ಪೂರ್ಗೆ ಒಂದು ಸ್ವಲ್ಪ ಕೊಟ್ಟು ಬಂತೆ, ಮತ್ತು ಬಡೆ ಮೇರೆ ಸ್ವಲ್ಪ ಕೊಟ್ಟೆ, ಎಲ್ಲರೂ ಕೊಟ್ಟು ಬಂದೆ. ಉಳ್ಕಿದ್ದಿಷ್ಟು ಉಳಿದು ಮನೆಗೆ ತೊಗೊಂಬಂದೆ ಅವನ್ನ. ಹೌದು, ಮತ್ತು ಚಾಚಿನೂ ಮತ್ತು ಚಕ್ಲಿ ಅವ್ರು ಮಾಡಿದ್ದ ಚೂಡ ಎಲ್ಲ ಕೊಟ್ಟು ಬಂದೆ ರೀ. ಕೊಟ್ಟು ಬಂದು <laughs> ನೋಡು ನಾನು ಕೊಟ್ಟು ಕಳಿಸಿದ್ರಿಪ್ಪ ಅವರು, ನಾನು ಅವ್ರ ಉಂಡೆ ಅದನ್ನೆಲ್ಲ ಕೊಟ್ಟು ಬಂದೆ ರೀ. ಮಸ್ತಾಗಿ ಬಿಡ್ರಿ ಶೇಂಗಾ ಉಂಡೆ ಅಂಕಾರ. ಈ ಥರನ ಮಾಡ್ಬೇಕ್ರಿ ಶೇಂಗಾ ಉಂಡೆ ಅಂದ್ರೆ ಟೇಸ್ಟ್ ಆಗ್ತಾವ್ರಿ ಅವು. ಇಡೇ ಇಡೇ ಶೇಂಗಾ ಇದ್ವು ಅಂದ್ರೆ ಟೇಸ್ಟ್ ಆಗಂಗಿಲ್ಲ ಅವು.
ನಾನು ಇದು ಅಷ್ಟೇ, ಇದು ಶೇಂಗಾ ಕಾಣ್ಬೇಕಂತ ಚಲೋ ಕಾಣ್ತಾವ.
ಇದು ಶೇಂಗಾ ಅಲ್ಲಿದೆ ಖಾರದಾನಿ ಉಂಡೆ ಇವು.
ಖಾರ ನೀರು ಇದು.
ಸರ್ ನೀವು ಊಟ ಮಾಡಿದ್ರೇನ?
ನಾನು ಇನ್ನೂ ಮಾಡ್ಬೇಕು.
ನೀನು ಸನಿಯಾ ಅಲ್ಲೇ ನೀ ಹಾಕಿ ಕೊಡ್ಲೆ ತಮ್ಮನ?
ನಾ ಗಿಡ ಹಾಕೊಳ್ಳಿ, ಇದು ಯಾಕ ಭಾಳ ಇಷ್ಟ ಆಗುತ್ತೆ.
ಕಾಳಿ ಪಲ್ಯ.
The next day.
ನೋಡ್ರಿ, ಗುರುವಾರ ಜಲ್ದಿನ ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ದೇವ್ರ ಮುಂದೆಲ್ಲ ದೀಪ ಹಚ್ಚಿದ್ದಾರೆ. ಇವಾಗ ಈಗೇನು ಮಾಡೋಣಪ್ಪ ಅಂತ ಹೇಳಿದ್ರೆ ಲಘು ಲಘು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡ್ದು, ಅಂದ್ರೆ ಗುರುವಾರ ದೀಪ ಮನ್ಯಾಗ ದೀಪ ಹಚ್ಚೋ ಮಟನ ಚಹಾ ಅದೇನು ಕುಡಿಯಂಗಿಲ್ಲ ರೀ ನಾನು. ಹಾಗಾಗಿ ಇವಾಗ ಒಂದು ಸೈಡ್ ಹಾಲು ಬಿಸಿ ಇಟ್ಟೇನಿ ರೀ, ಒಂದು ಸೈಡ್ ಚಹಾ ಇಟ್ಟೇನಿ ರೀ. ಫಸ್ಟ್ ಚಹಾ ಕುಡ್ದು ಆಮೇಲೆ ನಾಷ್ಟಾಕ್ಕೆ ಏನು ಮಾಡ್ಬೇಕಂತೇಳಿ ನೋಡ್ತೀನಿ ರೀ. ಇವಾಗ ನೋಡ್ರಿ ನಾಷ್ಟ ನಾನು ಅವಲಕ್ಕಿ ಮಾಡಿದ್ದೆ ರೀ. ಅವಲಕ್ಕಿನ ನಾಷ್ಟ ಮಾಡಿ ಈಗ ನಾವು ತಳಗೆ ಹೊಂಟೀವಿ ರೀ. ಯಾಕಂದ್ರೆ ಬೆಳಗ್ಗೆ ಸಾನಿಯಾ ಇವತ್ತು ಬೆಳಗ್ಗೆ ಹೋಗ್ಯಾಳ್ರಿ ಕಂಪ್ಯೂಟರ್ ಕ್ಲಾಸ್ಗೆ, ಇಲ್ಲ ದಿನ ಸಂಜೆ ಮುಂದೆ ಹೋಗ್ತದ್ರಿ. ಇವತ್ತು ಬೆಳಗ್ಗೆ 7 ಗಂಟೆಗೆ ನಾವು ಹೋಗ್ಯಾಳ್ರಿ. ಜೊತೆ ತಮ್ಮನನ್ನು ಕರ್ಕೊಂಡು ಹೋಗ್ಯಾಳ್ರಿ. ಇವತ್ತು ತಮ್ಮನ ಸ್ಕೂಲ ಸೂಟಿ ಅಂತಂದು ಹೇಳಿ ಆಕಿನ ನಾನು ಹೋಗ್ತೀನಿ ಮಮ್ಮಿ ಆಕೆ ಜೋಡಿ ಅಂತ ಹೇಳಿದ್ಲ. ಆಕೆ ಹ್ಞೂ ಅಮ್ಮ ಅಂಥೇಳಿ ಇಬ್ರಿಗೂ ಕಳಿಸ್ಕೊಟ್ಟೆ ರೀ. ಅಂದ್ರೆ ಸಾನಿಯಾ ಕಂಪ್ಯೂಟರ್ ಕ್ಲಾಸ್ ಮುಗಿಸ್ಕೊಂಡು ಶಾಲೆಗೆ ಹೋಗ್ಯಾಳ್ರಿ. ತಮ್ಮನ್ನ ಅಲ್ಲಿ ತಳಗಿನ ಮನ್ಯಾಗ ಅದಾಳ್ರಿ, ಮತ್ತು ಇಲ್ಲಾಂದ್ರೆ ಆಕೆ ಅಳ್ತಾಳ್ರಿ. ಹಂಗಾಗಿ ಈಗ ಹೋಗಿ ನಾನು ನಮ್ಮ ಮನೆಯವ್ರು ಹಂಗೆ ದರ್ಗಾಕ್ಕೂ ಹೋಗ್ತೇವೆ, ಬಿ ಪಾಟೀಲ್ ದರ್ಗಾ. ಹಾಯ್ ಕರ್ಮ, ಹಾಯ್ ಕರ, ಹಾಯ್ ಕರ, ಹಾಯ್ ಕರ. <laughs> क्या देख, क्या देख, ಟಾಟಾ ಕರ್, ಟಾಟಾ ಕರ್ ಸೋನು, ಟಾಟಾ ಕರ್.
ಟಾಟಾ ಟಾಟಾ.
ಮಾಡಂಗಿಲ್ಲ ಆಕಿ.
ಮಮ್ಮಿ ನಂದು ಇವತ್ತು ಸಾಲ್ ಸುಟ್ಟಿ ಐತಿ.
ಹೌದಾ, ಚಲೋ ಆತ್ ಬಿಡ.
ಹ್ಮ್.
ಮತ್ತು ಪಂಚಮಿ ಅಲ್ಲ ಇವತ್ತು, ರೊಟ್ಟಿ ಹಬ್ಬ, ನಾಳೆ ಪಂಚಮಿ, ಅದು ಸುಟ್ಟಿ ಕೊಟ್ಟಾರ.
ಹ್ಮ್. ಹ್ಮ್.
ಈಗ ನೋಡಿ ಫ್ರೆಂಡ್ಸ್, ನಾವು ದರ್ಗಾಕ್ಕೆ ಹೊಂಟೀವಿ ನೋಡ್ರಿ. ಇಲ್ಲಿ ಚಾಚರ್ ಮನೆ ಕಡೆ ಬಂದು ಹಿಂಗೆ ಯಾರೋ ಬರ್ತಾರ ಕೇಳ್ಕೊಂಡು ಹೋದ್ರತ್ತ ಹಿಂಗೆ ಬಂದಿವ್ರಿ ನಾವು. ಬರೋ ಮಟ ಅಂದ್ರೆ ನಮ್ಮ ಸುಲ್ತಾನ ಕಾಲೇಜ್ಲಿಂತ್ರ ಬಂದಾರೆ, ಅವನು ಬರತ್ತಾನೆ ತಳಗ. ಆಮೇಲೆ ನಮ್ಮ ತಮ್ಮನ ಕರ್ಕೊಂಬರಕ್ಕಂತನ ಹೊಂಟಿದ್ದೀವಿ ನಾವು. ಇಷ್ಟು ಜಲ್ದಿನ ಹೋಗಿ ಬಂದು ಮತ್ತೆ ಇವತ್ತು ಗುರುವಾರ ಒಂದೈತಿ, ಮಾರ್ಕೆಟಿಗೆ ಹೋದ್ರ ಆತಂತೇಳಿ ತಮ್ಮನ್ನ ಇಲ್ಲಿ ಮುನ್ನ ಕರ್ಕೊಂಬಂದ. ಮುನ್ನ ಹೋಗಿದ್ನಂತ್ರಿ ತಳಗ ಗಾಡಿ ತೊಗೊಂಡು, ಅಮ್ಮ ಈಕಿನ ಕಳಿಸ್ಕೊಟ್ಟಾರ್ರಿ. ಮತ್ತೆ ಈಗ ಹೋಗ್ಬರುವ ದರ್ಗಾಕ್ಕೆ ಹೋಗಿ ಹಂಗೆ ದಾದಿಮ್ಮನ ಕಡೆ ಹೋಗಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಮತ್ತು ನಮ್ಮ ಸುಲ್ತಾನ್ ಭಯ ಮತ್ತು ನಮ್ಮ ಪಪ್ಪ, ನಾನು, ನಮ್ಮ ಮಮ್ಮಿ ದರ್ಗಾಗ ಬಂದೆ ನೋಡಿ. ಹೌದಿಲ್ಲ ಮಮ್ಮಿ?
ಗುರುವಾರ ಅಲ್ಲ ತಮ್ಮನ್ನ.
ಬಿಬಿ ಫಾತಿಮಾ ಕುಂತ ನೋಡಲ್ಲಿ.
ಈಗ ನೋಡ್ರಪ್ಪ, ನಾವು ಬಿ ಫಾತಿಮಾಗ ಹೋಗಿ ಈಗ ಉಸ್ಮಾನ್ ಶಾಲೆ ದರ್ಗಾಕ್ಕೆ ಬಂದೇನಿ ರೀ. ಇಲ್ಲೊಂದು ಸ್ವಲ್ಪ ಊದಿನ ಕಡ್ಡಿ ಅದನ್ನೆಲ್ಲ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಈಗ ಅಮ್ಮರ ಮನೆಗೆ ಹೋಗೋಣ್ರಿ. ಅಮ್ಮ, ನಿನ್ನೆ ಹಾಡು ಭಾಳ ಚಂದ ಇತ್ತಂತ್ರಿಪ್ಪ.
ಹಾಂ. ಹಾಂ.
ಒಂದಿಬ್ರು ಮೂವರು ಫೋನ್ ಹಚ್ಚಿ ಹೇಳಿದ್ರಿ, ಆಮೇಲೆ ಕಮೆಂಟ್ ಮಾಡ್ಯಾರಿ, ಅಜ್ಜಿ ಹಾಡೆ ಮಸ್ತ್ ರೀ ಅಂತಂದು ಹೇಳಿ.
ಅಯ್ಯ ಅಯ್ಯ, ಇನ್ನೂ ಚಂದ ಐತಿ ಬಿಡ ಯವ್ವ, ನನಗೆ ಹಾಡಾಕ ಬರಲಿಲ್ಲ ಅದು.
ಇನ್ನೂ ನಿಮ್ಮ ನೆನಪಿಲ್ದ ಅಷ್ಟು ಹೇಳಿರಿ ನೀವು.
ನೆನಪಿದ್ದೆ ಹಾಡೇನು ಬಿಡ್ಬೆ ಯವ್ವ ನಾನು.
ಅದೇ ಹಾಡ್ಕೊಂತ ಇದ್ರ ನೆನಪಾಗ್ತೈತಮ್ಮ.
ನೆನಪಿರ್ತತೆ.
ಹ್ಞೂ.
ಎಲ್ಲಿ ಹಾಡಂಗ ಇಲ್ಲ, ಏನಿಲ್ಲ.
ಮತ್ತು ಅಷ್ಟು ನೆನಪಿಟ್ಕೊಂಡು ಹೇಳಿದ್ದಮ್ಮ ಚಲೋ ರೀ.
ನೆನಪ ನೆನಪು ಅದು ಒಂದಿಟ ಒಂದು ಎರಡು ನುಡಿ ಬಂತವ ಅಷ್ಟ ಹೇಳಿದ್ನಿವ.
ಹಾಂ.
ಭಾಳ ಚಂದ ಐತೆ ಅದು.
ಹೌದ್ರಿ.
ನಾವು ಜೋಕಾಲಿ ಕುತ್ಕೊಂಡು ಹಾಡ್ಕ್ಯಂತ ಜೋಕಾಲಿ ಆಡ್ತಿದ್ವಿ ಊರಾಗ.
ಹಾಂ ರೀ.
ಎಲ್ಲಿ ಬೇಕಲ್ಲೇ ಮೂರು ಜೋಕಾಲಿ ಕಟ್ತಿದ್ರು. ಹೊಸ್ಯಾಗ ಒಂದು, ಪಡ್ಸಾಲ್ಯಾಗ ಒಂದು, ಮಂಚದ ಬಾಗಲ್ದಾಗ ಒಂದು.
ಹ್ಞೂ. ಹ್ಞೂ. ಮೂರು ಜೋಕಾಲಿ ಕಟ್ತಿದ್ರಿ.
ಮೂರು ಜೋಕಾಲಿ ಕಟ್ತಿದ್ರು.
ಹ್ಞೂ, ನೋಡ್ರಪ್ಪ.
ಹ್ಞೂ, ಮೂರು ಜೋಕಾಲಿ ಉಂಡೆ ಮಾಡಾಕಿ ನಮ್ಮಮ್ಮ.
ಹ್ಞೂ.
ಉಂಡೆ ತಿಂದ್ಕಂತ ಹಾಡು ಹೇಳ್ಕ್ಯಂತ ಕುಂದಿರ್ತಿದ್ವಿ ನಾವು.
ಹ್ಞೂ.
ಭಾಳ ಚಂದ ಇತ್ತದು ಹಾಡು, ಚಂದ ಐತೆ ಅದು ಹಾಡು.
ಅಲ್ಲಿ ಹಾಲು ಹಾಕ್ತಿದ್ರ ನಮ್ಮ ನಾನಿಯರ್ರಿ?
ಹಾಂ ಹ್ಞೂ.
ಪೂಜೆ ಮಾಡ್ತಿದ್ದೆ ಹಕ್ಕ್ಯಾಗ ಅದೆಲ್ಲ ಇಟ್ಟರಿ.
ಹಾಂ, ಮಾಡ್ತಿದ್ರು. ಹ್ಞೂ, ಹಾಂ ಹಾಂ.
ಹ್ಞೂ.
ಪಡ್ಸಾಲ್ಯಾಗ ಇಟ್ಟು ಮಾಡ್ತಿದ್ರು.
ಯಾವಾಗ್ಲಿಂತ್ರನೂ ಐತ್ರಿ.
ಯಾವಾಗ್ಲಿದ್ದಾನು ಮಾಡ್ಕೊಂತದೇವ ನಾವು.
ಅಂದ್ರೆ ಈಗ ನಾವು ಏನು ಉಂಡೆ ಪಂಡಿ ಕಟ್ಟಿವಲ್ಲಮ್ಮ ನಿನ್ನೆ, ಕೆಲವ್ರು ಕಮೆಂಟ್ ಹಾಕ್ಯಾರ್ರಿ, ನೀವೇನು ಹಿಂದೂದು ಮಾಡ್ತೀರಿ, ನಮ್ಮ ಮಂದಿದು ಮಾಡ್ತೀರಿ, ಎಲ್ಲ ಮಾಡ್ತೀರಿ ಅಂತಂದು ಹೇಳಿರಿ.
ಹಾಂ. ಹ್ಞೂ. ಹೌದು, ನಾವೆಲ್ಲ ಮಾಡ್ತೇವೆ.
ನಾವೇನು ಈಗ ಯುಟ್ಯೂಬ್ ಚಾಲೂ ಮಾಡೀವಿ ಅಂತೇಳಿ ನಾವು ಈಗ ಚಾಲೂ ಮಾಡಿಲ್ಲಮ್ಮ ಎಲ್ಲ ಮಾಡಕ್ಕೆ, ಹೌದಿಲ್ಲ ರೀ?
ಹೌದಾ, ಈ ಮೊದಲಿರ್ತನ ಮಾಡ್ಕೊಂತದೇವ ನಾವು.
ಯಾವಾಗ್ಲಿಂತ್ರನೂ ಮಾಡ್ಕೊತಾನೆ ಅಲ್ಲೇ ಅದು.
ನಾವೆಲ್ಲ ಹಬ್ಬ ಮಾಡ್ತೇವೆ.
ಹಾಂ.
ಲಿಂಗಾಯತರ ಹಬ್ಬನ ಮಾಡ್ತೇವೆ, ನಮ್ಮ ಮಂದಿ ಹಬ್ಬನ ಮಾಡ್ತೇವೆ. ದೇವ್ರಂದ್ರೆ ಎಲ್ಲ ಒಂದೇ ನಮ್ಗೆ.
ಎಲ್ಲ ಒಂದೇ ರೀ.
ನಮ್ಗೆ ದೇವ್ರು ಮಾಡ್ತೇವೆ.
ನಮ್ಮ ನಮ್ಮ ಹಬ್ಬ ಇದ್ದಾಗ ನಮ್ಮ ಹಬ್ಬನೂ ಮಾಡ್ತಾರೆ ಈ.
ಈ ಹಬ್ಬ ಇದ್ರೆ ಈ ಹಬ್ಬಕ್ಕೂ ಮಾಡ್ತೇವೆ.
ಹ್ಞೂ.
ಎಳ್ಳು ಹಚ್ಚಿ ರೊಟ್ಟಿ ಮಾಡ್ತೇವೆ, ಕಡ್ಲೆ ಕಾಳು ಪಲ್ಯ ಮಾಡ್ತೇವೆ, ಮಡ್ಕೆ ಕಾಳು ಪಲ್ಯ ಮಾಡ್ತೇವೆ. ನಮ್ಮೂರಾಗ ಅಲಸಂದಿ ಹೆಸರು ಭಾಳ ಅಲ್ಲ.
ಹಾಂ.
ಅಲಸಂದಿ ಕಾಳು ಪಲ್ಯ ಮಾಡ್ತಿದ್ವಿ, ಹೆಸರು ಕಾಳು ಪಲ್ಯ ಮಾಡ್ತಿದ್ವಿ, ಉಸುಳಿನ ಕೊರ್ದು ಹಿಟ್ಟಿನ ಪಲ್ಯ ಮಾಡ್ತಿದ್ವಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ.
ನೋಡಿರಿ. ರೊಟ್ಟಿ ಹಬ್ಬದ ದಿನ ರೀ.
ರೊಟ್ಟಿ ಹಬ್ಬದ ದಿವಸ ಎಲ್ಲ ಮಾಡ್ಕೊಂಡು ಉಣ್ತಿದ್ವಿ.
ಹಾಂ.
ಹ್ಞೂ.
ಮತ್ತು ಪಂಚಮಿ ದಿನ ಉಂಡೆ ಮಾಡ್ತಿದ್ರೇನ್ರಿ ಎಲ್ಲ?
ಪಂಚಮಿ ದಿನ ಉಂಡೆ ಮಾಡ್ತಿದ್ವಿ.
ಹ್ಞೂ ಹ್ಞೂ.
ಹೆಸರು ಉಂಡೆ, ಶೇಂಗಾದ ಉಂಡೆ.
ಹೆಸ್ರು ಕಾಳು ಉಂಡೆ ರೀ?
ಹಾಂ, ಹೆಸರು ಉಂಡೆ ಭಾಳ ರುಚಿ ಆಕ್ಕವು.
ಹೌದ್ರಿ?
ಹೆಸರು ಉಂಡೆ. ಹೆಸರು ಉಂಡೆ, ಶೇಂಗಾದ ಉಂಡೆ, ಏನಂದ್ರೆ ಅಳ್ಳಿಟ್ಟು ಎಲ್ಲ ಮಾಡ್ತಿದ್ವಿ.
ಹ್ಞೂ. ನೋಡಿ ನೋಡಿರಿ.
ಹ್ಞೂ, ಮಾಡ್ತಿದ್ವಿ ನಮ್ಮ.
ನಿನ್ನೆ ನಾವು ಉಂಡೆ ಕಟ್ಟಿ ಬಿಡೋದ್ರಾಗ ಅಂದ್ರೆ ಹಂಗೆ ಮಾತಾಡಕತ್ತಿದ್ರಿ. ಹೋಗ್ಲಿ ಬಿಡ್ರಿ, ನಾವೇನು ಈಗೇನು ಮಾಡ್ಕೊತ ಬಂದಿಲ್ಲ ಪದ್ಧತಿನ.
ಇಲ್ಲ ಇಲ್ಲ. ಇಲ್ಲ, ಯಾವಾಗಲೂ ಮಾಡಕತ್ತೇವೆ ನಾವು.
ಹಾಂ. ಎಲ್ಲ ದೀಪಾವಳಿಗೆ ಎಲ್ಲನೂ ಮಾಡ್ತೇವೆ ರೀ.
ಯಾವಾಗಲೂ ಮಾಡ್ತೇವೆ ನಾವು. ಎಲ್ಲ ಮಾಡ್ತೇವೆ ನಾವು.
ಹಂಗಾಗಿ ಸುಮ್ಮನೆ ಆದೆ ನಾವು ರೀ.
ಹ್ಞೂ, ಸೀಗೆ ಓಣ್ಯಾಗ ಮಾಡ್ತೇವೆ, ದೀಪಾವಳಿ ಮಾಡ್ತೇವೆ, ಎಲ್ಲ ಹಬ್ಬ ಮಾಡ್ತೇವೆ ನಾವು.
ಹಾಂ. ಹ್ಞೂ.
ನಾವೆಲ್ಲ ಮಾಡ್ಕೊಂತನ ಬಂದೇವಿ. ದೇವ್ರು ಅಷ್ಟು ನಡೆಸ್ಕೊಂತಾರ ಹೊಂಟಾರ, ನಮ್ಗೆ ಸಾಕಿದ ಒಂದು ಸಂತೋಷ.
ಹಾಂ ರೀ.
ಹ್ಞೂ, ದೇವ್ರ ಆಶೀರ್ವಾದದಿಂದ.
ಅದ ನಿನ್ನೆ ಇದನ್ನ ಮಾಡಕತ್ತಿದ್ದೆ ರೀ, ಅಮ್ಮನ ಹಾಡು ಭಾಳ ಚಂದ ಆತು ರೀ.
ಹ್ಞೂ. ಹ್ಞೂ.
ಅಮ್ಮ ಹೇಳಿದ್ದು ನೋಡಿ ನಮಗೆ ಹಿಂದೆ ನಮ್ಮ ಅಜ್ಜಿಯರು ಅದೆಲ್ಲ ಹೇಳಿದ್ದು ನೆನಪಾತು ನಮಗೆ.
ಹ್ಞೂ.
ನಾವು ಉಂಡಿ ತಿನ್ಕೊಂತ ಅಜ್ಜಿ ಹಾಡು ಕೇಳಿದ್ವಿ ಅಂತ ಅಂತಾರೆ ಮಂದಿ.
ಹೌದಾ? ಚಲೋ ಆತು ಬಿಡವ್ವ ಯವ್ವ.
ಹ್ಞೂ ರೀ. ಉಂಡಿ ಚಲೋ ಆಗಿದ್ವಲ್ಲಮ್ಮ ನಿನ್ನೆ?
ಹಾಂ, ಮಸ್ತಾಗಿದ್ದು ಉಂಡೆ.
ತಿಂದ್ರಿಲ್ರಿ?
ಅಯ್ಯೋ, ಭಾಳ ಚಲೋ ಆಗಿದ್ದು, ಅಮೃತ ಆದಂಗೆ ಆಗಿದ್ದು.
ಬಾಬಾರ್ ತಿಂದ್ರನ್ರಿ?
ಹ್ಞೂ, ಅವರು ತಿಂದ್ರು. ಎಲ್ಲಾರ್ಗೆ ಹಾಲಿಗೆ ಬರಂಗೆ ಆದ್ವು ಅವು.
ಮೆಂತ ಮೆತ್ತಗಾಗಿದ್ದು ನೋಡ್ರವು, ಮಸ್ತಾಗಿದ್ದು ರೀ.
ಹ್ಞೂ, ಮೆತ್ತಗಾಗಿದ್ದು. ಹ್ಞೂ, ಚಲೋ ಆಗಿದ್ದು.
ಮತ್ತು ಚಾಚಾರ್ ಚಕ್ಲಿ ಮಾಡಿದ್ರು ನೀವು ಹೋದ್ಮೇಲೆ. ನೀವು ಕುಂದ್ರ ಅಂದ್ರೆ ಕುಂದ್ರಲೇ ಇಲ್ರಿಪ್ಪ ನಿನ್ನೆ.
ಇಲ್ಲ, ತಂದು ಕೊಟ್ಟಿದ್ಲು.
ತೊಗೊಂಬಂದಿದ್ರನ್ರಿ?
ಚಕ್ಲಿ ಅವಲಕ್ಕಿ ಕೊಡೆ ತಂದಿದ್ಲು.
ಮಸ್ತಾಗಿದ್ದು ರವು ಚಕ್ಲಿನ.
ಚಲೋ ಆಗಿದ್ದು, ಚಲೋ ಆಗಿದ್ದು.
ಇವತ್ತು ನೋಡ್ರಿ ನಾಗರ ಪಂಚಮಿ ಅಲ್ರಿ. ಇಲ್ಲಿ ನಾವು ಹೋಗೋ ದಾರಿ ಒಳಗೆ ಇಲ್ಲಿ ನಾಗಪ್ಪನ ಗುಡಿ ಐತ್ರಿ.
ಹಾಂ.
ಇಲ್ಲೆಲ್ಲ ಎಷ್ಟು ಚಂದ ಇವತ್ತು ಪೂಜೆ ಮಾಡ್ಯಾರ ನೋಡ್ರಿ. ಇಲ್ಲಿ ಭಾಳ ಮಸ್ತ್ ಆಗೈತ್ರಿ.
ನಾಳೆ ದಿವಸ 2 ದಿನ ಭಂಡಾರ ಹಾಕ್ತಾನೆ.
ಹೌದ್ರಿ?
ಹಾಂ, ಎಲ್ಲ ಮಾಡ್ತಾರೆ.
ಹಾ ಹಾ ಹೌದ್ರಿ.
ನಾಳೆ ಮಾಡೋ ಎಲ್ಲ ಹೇಳಿ ನಾಳೆ ಮಾಡ್ತಾರೆ.
ನಾಳೆ ಮಾಡ್ತಾರಲ್ರಿ?
ನಾಳೆ ಮಾಡ್ತಾರೆ. 2 ದಿನ ಊಟ ಇದು ಹಾಕಿರ್ತಾರಲ್ರಿ, ಶೀರಾ ಒಂದಿನ, ಪಲಾವ್ ಒಂದಿನ ಇಟ್ಟಿರ್ತಾರೆ.
ಹಾಂ, ನಾವು ಗೊತ್ತಿಲ್ರಿ. ಈ ವರ್ಷ ಇಲ್ಲಿ ಬಂದಿರಿ ನಾವು, ಬಾಡಿಗೆ ನಮಗೆ ಗೊತ್ತಿಲ್ರಿ. ಹಾಂ ರೀ.
ಹಾಂ ಹಾಂ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಬಸ್ ಈ ಕಡೆ ಬರ್ರಿ.
ಹಾಂ
ಹ್ಞೂ, ಭಾಳ ಚಂದ ಮಾಡ್ತಾರೆ. ಹಾಂ, ಅಂಗಳ ಗಿಂಗಳ ಹಾಕಿ ಮಸ್ತ್ 2 ದಿನ.
ಹೌದ್ರಿ, ಚಲೋ ಆತ್ ಬಿಡ್ರಿ. ಮತ್ತು ನೋಡ್ರಿ ಅಮ್ಮಾರ ಪ್ರಸಾದ ಕೊಟ್ರಿ ನಮಗೆ.
ಹಾಂ ಹಾಂ, ಬರ್ರಿ ಬರ್ರಿ ಬರ್ರಿ.
ಹೋಗನ್ರಿ ಪ್ರಸಾದ ತಗೊಂಡು. ಇವಾಗ ನೋಡ್ರಪ್ಪ ನಾವು ಮನೆಗೆ ಬಂದಿವ್ರಿ. ನಾಗಪ್ಪನ ಗುಡಿಗೆಲ್ಲ ಹೋಗಿ, ಬಿ ಫಾತಿಮ ದರ್ಗಾಕ್ಕೆ ಹೋಗಿ, ಉಸ್ಮಾನ್ ಶಾಲಿ ದರ್ಗಾಕ್ಕೆ ಹೋಗಿ ಎಲ್ಲ ಬಂದಿವ್ರಿ ನಾವು. ಮತ್ತು ಅಮ್ಮಾಗ ಮಾತಾಡ್ಸಿ ಬಂದಿರಿ. ಮತ್ತು ಅಮ್ಮ ಚಾ ಕುಡಿವ ಮಾಡ್ಕೊಂಡ ಅಂತಂದ್ರೆ, ಒಲ್ರಿಮ್ಮ ನಾನು ಈಗ ಬರ ಮುಂದೆ ಅವಲಕ್ಕಿ ಮತ್ತು ಚಾನು ಕುಡ್ದು ಬಂದೇನ್ರಿಪ್ಪ, ಒಲ್ರಿ ನಾನು ಅಂತಂದು ಹೇಳಿದೆ. ಮತ್ತು ಬಂದಿರಿ. ಈಗ ಬಂದು ಬೆಳಗ್ಗೆ ಅನ್ನ ಸಾರು ಮಾಡಿ ಇಟ್ಟು ಹೋಗಿದ್ದೆ ರೀ. ಒಂದಿಷ್ಟು ಪಾಪಡೆ ಕರೆದೆ ರೀ. ನಮ್ಮ ಮನೆಯವ್ರಿಗೆ ಅದು ಉಣ್ಣಕ್ಕೆ ಕೊಟ್ಟೆ ರೀ. ಈಗ ನಾನು ಊಟ ಮಾಡಿ ಸ್ವಲ್ಪ ಅರಿವಿ ಅದಾರ, ಅರ್ಬಿ ಒಗದು ಹಾಕ್ಬಿಡ್ತೇನೆ ರೀ. ಫ್ರೆಂಡ್ಸ ಊಟ ಮಾಡಿದ್ವಿ ರೀ. ಊಟ ಮಾಡಿದಾದ್ಮೇಲೆ ಇಲ್ಲಿ ಅರ್ಬಿ ತೋಸಿಟ್ಟೇನಿ ರೀ. ಈಗ ಬರಬರಿ ಅಂಥೇಳಿ ಅರ್ಬಿ ಒಗದು ಹಾಕಿಬಿಡ್ತೇನೆ ರೀ. ಯಾಕೆ ಇವತ್ತು ಮಳೆ ಇಲ್ಲ ಏನಿಲ್ಲ ರೀ. ಫುಲ್ ಇವತ್ತು ಸ್ವಲ್ಪ ಬಿಸಿಲು ಇದ್ದಂಗೆ ಐತ್ರಿ. ಒಗದು ಹಾಕಿದ್ವಿ ಅಂದ್ರೆ ಒಣಗಿ ಬಿಡ್ತಾರೆ. ನಮ್ಮ ನಾಯಿ ನೋಡ್ರಿ ಹೆಂಗೆ ಮಕ್ಕೊಂಡೈತೆ ಸುಮ್ಮನೆ. ಇವಾಗಂತೂ ನೋಡ್ರಿ ಟೈಮ್ 4 ಗಂಟೆ ಆತ್ರಿ. ವೀಡಿಯೋ ಎಂಡ್ ಮಾಡೋ ಟೈಮ್ ರೀ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಉಂಡೆ ಅಂತೂ ಭಾಳ ಮಸ್ತಾಗಿದ್ದು ರೀ. ಭಾಳ ರುಚಿನೇ ಆಗಿದ್ದರು ಫ್ರೆಂಡ್ಸ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಕಮೆಂಟ್ ಮಾಡಿದ್ರಿ ಎಲ್ಲರೂ ನಾನು ಆ ಸೀರೆ ಉಟ್ಕೊಂಡಿದ್ದಕ್ಕೆ ಮತ್ತು ನಂದು ಹೇರ್ ಸ್ಟೈಲ್ ಚೇಂಜ್ ಆಗಿದ್ದಕ್ಕೆ ಎಲ್ಲರೂ ಮಸ್ತ್ ಕಾಣಕತ್ತಿದ್ರಿ, ಚಂದ ಕಾಣಕತ್ತಿದ್ರಿ ಅಂಥೇಳಿ ಭಾಳ ಮಂದಿ ಕಮೆಂಟ್ ಮಾಡಿದ್ದಿರಿ. Thank you so much ರೀ ನಿಮಗೆಲ್ಲರಿಗೂ. ಏನೋ ಹಬ್ಬ ಐತಲ್ರಿ, ಹಂಗೆ ಸ್ವಲ್ಪ ರೆಡಿಯಾಗಿ ಹಬ್ಬದ ವಾತಾವರಣ ತೊಗೊಂಡು ನಾವು ಮಾಡಿದ್ವಿಪ್ಪ ಅಂದ್ರೆ ನೋಡೋರ್ಗೆ ಸ್ವಲ್ಪ ಖುಷಿ ಆಗ್ತೈತಿ, ನಮಗೂ ಖುಷಿ ಆಗ್ತೈತಿ ಅಂಥೇಳಿ ಆ ಥರ ರೆಡಿಯಾಗಿ ನಾನು ನಮ್ಮ ಚಾಚಿ ಮಾಡಿದ್ವಿ ರೀ. ಎಲ್ಲರೂ ಭಾಳ ಖುಷಿ ಪಟ್ಟರು. Thank you so much ನಿಮಗೆ ಮತ್ತೊಂದು ಸಲ ರೀ. ಆಮೇಲೆ ಮತ್ತೊಬ್ರು ಇನ್ನೂ ಕಮೆಂಟ್ ಮಾಡಿದ್ರಪ್ಪ, ಏನಪ್ಪ ಅಂತ ಹೇಳಿದ್ರೆ, ಏನು ರೀ ನೀವು ಮುಸ್ಲಿಮ್ ಏನೋ ಹಿಂದೂನ ನಮಗನ ಗೊತ್ತಾನ ಆಗೋಲ್ತಲ್ರಿ, ಪಂಚಮಿನೂ ಮಾಡ್ತೀರಿ, ಆಮೇಲೆ ದೀಪಾವಳಿನೂ ಮಾಡ್ತೀರಿ, ಅದನ್ನು ಮಾಡ್ತೀರಿ, ಇದನ್ನು ಮಾಡ್ತೀರಿ ಅಂತಂದೇಳಿ. ನೋಡಿರಿ ಫ್ರೆಂಡ್ಸ, ಹಿಂದೆ ವೀಡಿಯೋದೊಳಗೂ ಹೇಳಿರಿ, ಇವತ್ತು ನಮ್ಮಮ್ಮನೂ ಹೇಳ್ಯಾರ, ನಾನು ಹೇಳಾಕತ್ತೀನಿ ರೀ. ನೋಡ್ರಪ್ಪ, ನಾವು ಬ್ಲಾಗ್ ಸ್ಟಾರ್ಟ್ ಮಾಡೀವಿ ಅಂತಂದು ಹೇಳಿ ನಾವೇನು ಎಲ್ಲ ಹಬ್ಬನೂ ಆಚರಣೆ ಮಾಡಾಕತ್ತಿಲ್ಲ ರೀ.
ಯಾವಾಗ್ಲಿದ್ರೂ ನಮ್ಮಮ್ಮನ ತವ್ರ ಮನೆ ಒಳಗನ ಹಂಗೆ ಐತ್ರಿ ಪದ್ಧತಿ. ಅಮ್ಮ ಇಲ್ಲಿ ಮದುವೆ ಆಗಿ ಬಂದಮೇಲೆ ಅದಕ್ಕಿಂತ ಮುಂಚೆಗೆ ಅವ್ರ ಅತ್ತಿ ಅವ್ರ ಅತ್ತಿ ಎಲ್ಲ ತಲಾಂತಲಾಂತ್ರಿಂತ್ರ ಎಷ್ಟು ತಲೆ ಹೋಗೋ ಗೊತ್ತಿಲ್ಲ ರೀ ಆ ಮನೆ ಒಳಗೆ. ಅವರೆಲ್ಲ ಬಂದರೆಲ್ಲರೂ ಆ ಹಬ್ಬಗಳೇ ಪ್ರತಿಯೊಂದು ನಮ್ಮ ಹಬ್ಬ ಅವ್ರ ಹಬ್ಬ ಎಲ್ಲನೂ ಆಚರಣೆ ಮಾಡ್ಕೊತ ಬರತ್ತಾರೆ. ನಮ್ಮ ಮನೆ ಒಳಗೆ ನಮಾಜು ಮಾಡ್ತಾರೆ, ರೋಜಾನು ಮಾಡ್ತಾರೆ, ಪೂಜಾನು ಮಾಡ್ತಾರೆ, ಎಲ್ಲನೂ ಐತೆ ನೋಡ್ರಪ್ಪ ನಮ್ಮ ಮನೆ ಒಳಗೆ. ನಡೀರಿ, ಅದು ನಮ್ಮಮ್ಮನ ಬಿಟ್ಟಿನೇ ಇಲ್ಲರಿ, ಅದನ್ನು ನಡ್ಸ್ಕೊತ ಬಂದಾರ, ನಾವು ಬಿಡಂಗಿಲ್ಲ ರೀ. ನಾವು ನಮ್ಮಮ್ಮ ಹೆಂಗೆ ಹೇಳ್ತಾರಲ್ಲ ಹಂಗೆ ನಡ್ಸ್ಕೊತ ಹೋಗ್ತೀವಿ ರೀ ಅಷ್ಟೇ ರೀ. ಮತ್ತೇನು ಯಾರು ಏನು ತಿಳ್ಕೊಬ್ಯಾಡ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.